ಹಾಸನದಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ದೈಹಿಕ ಶಿಕ್ಷಣದ ಮಹತ್ವವನ್ನು ಮೇಯರ್ ಎಂ. ಚಂದ್ರೇಗೌಡ ಒತ್ತಿ ಹೇಳಿದರು. ಸರ್ಕಾರಿ ಕಲಾ ಕಾಲೇಜು ಕ್ರೀಡಾಂಗಣದಲ್ಲಿ ನಡೆದ ಅಭ್ಯುದಿತ ಎರಡ್ ಸಾವಿರದ ಇಪ್ಪತ್ತೈದು ರಾಜ್ಯಮಟ್ಟದ ವಾಲಿಬಾಲ್ ಮತ್ತು ಖೋ-ಖೋ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳ ಸುಧಾರಣೆಯನ್ನ ಶ್ಲಾಘಿಸಿದ ಅವರು, ಕ್ರೀಡಾ ಚಟುವಟಿಕೆಗಳು ಪಠ್ಯದ ಜೊತೆಗೆ ಪ್ರಮುಖ ಎಂದು ಹೇಳಿದರು. ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ಇರ್ಷಾದ್ ಎಂಬಿ ಕಾಲೇಜು ಕ್ರೀಡೆಯಲ್ಲಿ ಉತ್ತಮ ಸಾಧನೆ ಮಾಡಿದೆ ಎಂದು ಹೆಮ್ಮೆಯಿಂದ ನುಡಿದರು. ಅಂತಾರಾಷ್ಟ್ರೀಯ ಖೋ-ಖೋ ಕ್ರೀಡಾಪಟು ಚೈತ್ರಾ ಬಿ ಅವರನ್ನ ಸನ್ಮಾನಿಸಿದರು.
ಹಾಗೂ ವಿಶೇಷ ಅಧಿಕಾರಿಯಾಗಿರುವಂತಹ ಶ್ರೀಕಾಂತ್ ಸರ್ ವನ್ನ ಶಾಂತಿದೂತವಾಗಿರುವಂತಹ ಪಾರಿವಾಳವನ್ನ ಆರಿಮುಡು ಆರಿಬಿಡುವುದರ ಮೂಲಕ ಉದ್ಘಾಟನೆ ನಡೆಸ್ಕೊಡ್ಬೇಕಂತ ಹೇಳಿ ಮಾನ್ಯ ಜಂಟಿ.
ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡ್ತೀರಿ. ಅದರಲ್ಲೂ ನಮ್ಮ ಪವನ್ ಕುಮಾರ್ ಅಂತವರು ಎಂತೆಂತಹ ಆಟಗಾರರನ್ನ ತಯಾರು ಮಾಡ್ತಾರೆ ಅನ್ನೋದಕ್ಕೆ ಒಂದು ಜ್ವಲಂತ ಸಾಕ್ಷಿ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ನಾನು ಹಾರೈಸ್ತೇನೆ. ಯಾವುದೇ ಶಾಲೆ ಇರಲಿ, ಕಾಲೇಜ್ ಇರಲಿ, ದೈಹಿಕ ಶಿಕ್ಷಕರ ಪಾತ್ರ ಬಹಳ ಮಹತ್ವದ್ದು. ಸ್ಕೂಲ್ಗಳಲ್ಲೂ ಅಷ್ಟೇ, ಹೆಚ್ಚಿಗೆ ಸಾಮಾನ್ಯವಾಗಿ ಎಲ್ಲರೂ ಪಿ ಟಿ ಮೇಷ್ಟ್ರ ಹತ್ರ ಒದೆ ತಿಂದಿರ್ತೀವಿ, ಅನುಭವ ಆಗಿರುತ್ತಲ್ವ? ಆ ಅಷ್ಟು ನಮ್ಮ ದೈಹಿಕ ಸಾಮರ್ಥ್ಯವನ್ನು ಪರೀಕ್ಷಿಸಿ, ಕೆಲವರು ಮಾಮೂಲಾಗಿ ನಾವು ಸ್ಪರ್ಧೆ ಮಾಡಿರ್ತೀವಿ, ಕೆಲವರು ಬಹುಮಾನವನ್ನು ತಗೊಂಡಿರ್ತೀವಿ. ಏನೇ ಆದರೂ ಈ ಕ್ರೀಡೆಯಲ್ಲಿ ಆಸಕ್ತಿ ಇರಬೇಕು. ಸ್ವಲ್ಪ ಅದರಲ್ಲಿ ಪರಿಣಿತಿ ಸಾಧಿಸಿರೋರು ಬಹುಮಾನವನ್ನು ತಗೋತಾರೆ, ಇನ್ನು ಕೆಲವರು ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಪಾರ್ಟಿಸಿಪೇಟ್ ಮಾಡಲಿಲ್ಲ ಅಂದರೂ ನಿಮ್ಮ ಸ್ನೇಹಿತರನ್ನು ಅವರ ಆಟವನ್ನು ನೋಡಿ ಉತ್ತೇಜಿಸಿ ಕ್ಲಾಪ್ಸ್ ಹೊಡೆಯೋದೇ ಎಲ್ಲರಿಗೂ ಒಂದು ರೀತಿ ವ್ಯಾಯಾಮ, ದೈಹಿಕ ಶಿಕ್ಷ ಶಿಕ್ಷೆ ಅಂತ ಶಿಕ್ಷಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಂಥ ಕಾರ್ಯಕ್ರಮವನ್ನು ಇಲ್ಲಿ ನಮಗೂ ಸಹ ಈ ಸೈ ಆರ್ಟ್ಸ್ ಕಾಲೇಜ್ ಅಂದರೆ ತವರು ಮನೆ ಇದ್ದಂಗೆ ಇದು. ಯಾಕಂದರೆ ನಾನು ಇಲ್ಲೇ ಪಕ್ಕದಲ್ಲಿ ಸೈನ್ಸ್ ಕಾಲೇಜಲ್ಲೇ ಓದಿದ್ದು, ಅವಾಗ ಒಟ್ಟಿಗೆ ಇತ್ತು ಆರ್ಟ್ಸ್ ಕಾಲೇಜ್, ಸೈನ್ಸ್ ಕಾಲೇಜು. ಇಲ್ಲಿರುವ ಎಲ್ಲ ನುರಿತ ಅಧ್ಯಾಪಕ ವೃಂದದವರು ತಾವು ವಿದ್ಯೆಯನ್ನು ಬೋಧಿಸುವುದರಲ್ಲಾಗಲಿ, ಕ್ರೀಡೆಯಲ್ಲಾಗಲಿ, ಹುಡುಗರಿಗೆ ಮಾನಸಿಕವಾಗಿ ದೈಹಿಕವಾಗಿ ತರಬೇತಿಯನ್ನು ವಿಶೇಷ ಆಸಕ್ತಿಯಿಂದ ಕೊಡ್ತಾರೆ ಅನ್ನೋದು ಬಹಳ ಸಂತೋಷದ ವಿಚಾರ. ಹಿಂದೆ ಒಂದು ಮಾತಿತ್ತು, ಎಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ಎಲ್ಲೂ ಸೀಟ್ ಸಿಗಲಿಲ್ಲ ಅಂತ ಗೌರ್ಮೆಂಟ್ ಕಾಲೇಜಿಗೆ ಬರ್ತಾರೆ ಅಂತ. ಈಗ ನಮ್ಮ ಶ್ರೀಮಾನ್ ಚಂದ್ರಶೇಖರ್ ಅಂತಹ ಮಹನೀಯರ ಸೇವೆ ಈ ಶಿಕ್ಷಣ ಕ್ಷೇತ್ರಕ್ಕೆ ಲಭಿಸಿ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಗಲಿಲ್ಲ ಅಂದರೆ ಪ್ರೈವೇಟ್ಗೆ ಹೋಗೋ ಸ್ಥಿತಿ ಬಂದಿದೆ.